ಆರ್ ಸಿ ಬಿ ರಿಪೋರ್ಟ್ ಅನ್ನ ರಾಜ್ಯ ಸರ್ಕಾರ ಅವ್ರು ಮಾಡಿದಂತಹ ಒಂದು ತನಿಖಾ ಆಯೋಗ ಸಬ್ಮಿಟ್ ಮಾಡ್ತಾ ಇದೆ ಅಂತ ಕೇಳಿದ್ದೀನಿ ನಾನು ಅವ್ರಿಗೂ ಹೇಳ್ತೀನಿ ಯಾರು ಈ ತನಿಖಾ ಸಂಸ್ಥೆ ಏನಿದೆ ದಯವಿಟ್ಟು ಸಬ್ಮಿಟ್ ಮಾಡಕ್ಕೆ ಹೋಗಬೇಡಿ ಯಾಕೆ ಮಾಡಕ್ ಹೋಗ್ತೀರ ಏನು ಬರ್ದಿರಲ್ಲ ತಪ್ಪೆಲ್ಲ ಆರ್ ಬಿದು ತಪ್ಪೆಲ್ಲ ಕೆ ಎಸ್ ಅದು ಅಷ್ಟು ಬಿಟ್ಟರೆ ಏನು ಇರಲ್ಲ ಅದರಲ್ಲಿ ನೋಡಿ ಇವರ ಮೇಲೆ ಕ್ರಮ ತೆಗೆದುಕೊಳ್ಳಿ ನಿಮ್ ಮನೆ ಆಳ ಕಾಂಗ್ರೆಸ್ ಸರ್ಕಾರದಿಂದ ಇವತ್ತು ಬೆಂಗಳೂರಲ್ಲಿ ನಡೀತಾ ಇದ್ದಂತ ಎಲ್ಲ ಮ್ಯಾಚ್ ಗಳು ಇವತ್ತು ಬೇರೆ ರಾಜ್ಯಕ್ಕೆ ಹೋಗ್ತಾ ಇದೆ ಇಲ್ಲಿ ಏನ ನಮ್ಮ ಬೆಂಗಳೂರಲ್ಲಿ ಬಿಸ್ನೆಸ್ ನಡಿಬೇಕಾಯಿತು ಆ ಬಿಸ್ನೆಸ್ ಇಲ್ಲ ಹೋಟ್ಲ್ ಬಿಸ್ನೆಸ್ ಇಲ್ಲ ಅಂಗಡಿ ಬಿಸ್ನೆಸ್ ಇಲ್ಲ ತೆರಿಗೆನೂ ಇಲ್ಲ ಅಷ್ಟು ತೆರಿಗೆ ಬರಬೇಕಾಯ್ತು ಸೇರ್ ಅಷ್ಟು ತೆರಿಗೆ ಬೆಂಗಳೂರಿಗೆ ಬರಬೇಕಾಯ್ತು ಕರ್ನಾಟಕಕ್ಕೆ ಬರಬೇಕಾಯ್ತು ತೆರಿಗೆ ಆ ತೆರಿಗೆನೂ ಈಗ ಮ್ಯಾಚ್ ನಡೆದಿದ್ರೆ ಕೋಟ್ಯಾಂತರ ರೂಪಾಯಿ ತೆರಿಗೆ ಬರೋದು ಕರ್ನಾಟಕಕ್ಕೆ ಆ ತೆರಿಗೆನೂ ಹೋಯ್ತು ಜನರಿಗೆ ಎಂಟರ್ಟೈನ್ಮೆಂಟ್ ಬೆಂಗಳೂರಲ್ಲಿ ಏನ್ ಎಂಟರ್ಟೈನ್ಮೆಂಟ್ ಇದೆ ಮ್ಯಾಚ್ ನೋಡೋ ಎಂಟರ್ಟೈನ್ಮೆಂಟ್ ಬಹಳ ಜನ ಕ್ರಿಕೆಟ್ ಅಭಿಮಾನಿ ಇದೆ ಬೆಂಗಳೂರಲ್ಲಿ ಲಕ್ಷಾಂತರ ಅಭಿಮಾನಿಗಳಿದ್ದಾರೆ ಅದಕ್ಕೂ ಮನೆ ಆಳು ಕೆಲಸ ಮಾಡಿದ್ರಿ ಹ ಯಾವುದು ನಡೀತಾ ಇದ್ದೆಲ್ಲ ಬೇರೆ ಕಡೆ ಹೋಗಿದೆ ಈಗ ವಿಶ್ವಕಪ್ಗಳು ಯಾವ್ದಾವ್ದು ನಡಿಬೇಕಾಯ್ತು ಅವೆಲ್ಲನು ಕೂಡ ಬೇರೆ ಬೇರೆ ಕಡೆ ಬೇರೆ ರಾಜ್ಯಕ್ಕೆ ಹೋಗ್ತಾ ಇದ್ರು ನಿಮ್ಮ ಯೋಗ್ಯತೆಗೆ ಈ ರಾಜ್ಯ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಯೋಗ್ಯತೆಗೆ ಸ್ಪೋರ್ಟ್ಸ್ಗೂ ಇಲ್ಲಿ ಬೆಲೆ ಇಲ್ದಂಗೆ ಆಗ್ಬಿಟ್ಟಿದೆ ಒಂದ್ ಕಡೆ ಮಹಿಳಾ ತಂಡ ವಿಶ್ವಕಪ್ ಅನ್ನ ಗೆದ್ದಿದ್ದಾರೆ ಇಲ್ಲಿ ಮ್ಯಾಚ್ ನೋಡೋಕು ಅವಕಾಶ ಇಲ್ಲ ಎಲ್ಲ ಕಡೆ ಬೇರೆ ಹೋಗ್ತಾ ಇದ್ದಾರೆ ಆ ಶಾಪ ನಿಮ್ಗೆ ತಟ್ಟೋದು ಕಾಂಗ್ರೆಸ್ ಅವರಿಗೆ ತಪ್ಪೋದು ಅದಕ್ಕೆ ಇವತ್ತು ಆರ್ ಸಿ ಏನ್ ರಿಪೋರ್ಟ್ ಕೊಡ್ತಾ ಇದಾರೆ ಅದು ನನಗನ್ಸ್ತೈತೆ ಅದರಲ್ಲಿ ಯಾವುದೇ ಹುರುಳಿಲ್ಲ ಯಾವುದೇ ಹುರುಳಿಲ್ಲ ಇವರು ಎಸ್ಕೇಪ್ ಆಗೋದಕ್ಕೋಸ್ಕರ ಮಾಡಿದ ತಪ್ಪು ಇವರು ವಿಧಾನಸೌಧ ಸ್ಟೆಪ್ ಮೇಲೆ ಮಾಡಿದ್ದಿರ್ಬೋದು ಕಾರ್ಯಕ್ರಮ ಮಾಡಿದ್ದಿರ್ಬೋದು ಇವ್ರ ಚಿತಾವಣಿಯಿಂದ ಆಗಿದ್ದು ಅವರೇನು ಮಾಡಬೇಕು ಅಂತ ಇರಲಿಲ್ಲ ಇವ್ರ ಚಿತಾವಣೆಯಿಂದ ನಡೆದು ಹನ್ನೊಂದು ಜನರ ಸಾವಿಗೆ ನೇರ ಕಾರಣ ಅಪರಾಧಿಗಳು ಈ ಕಾಂಗ್ರೆಸ್ ಸರ್ಕಾರ ಕೊಲೆಗಡಗರ ಸರ್ಕಾರ ಇದು ನೇರವಾಗಿ ಸರ್ಕಾರನೇ ಬಾಗಿ ಅನುಮತಿ ಕೊಟ್ಟವರು ಯಾರು ಬಾ ಅಂತ ಕರೆದೋರು ಯಾರು ಇಲ್ಲಿ ಹನ್ನೊಂದು ಜನರ ಸಾವಿಗೆ ಕಾರಣ ಯಾರು ಈ ಸರ್ಕಾರನೇ ಅದನ್ನ ಬಿಟ್ಟು ನೋಡಿ ಆ ರಿಪೋರ್ಟ್ ಅಲ್ಲಿ ಎಲ್ಲೂ ಕೂಡ ಸರ್ಕಾರದ ಮೆನ್ಷನ್ ಮಾಡಿರಲ್ಲ ತನಿಖೆ ಮಾಡಿದ್ಯಾರು ಪರ್ಮಿಷನ್ ಕೊಟ್ಟಿದ್ದೆ ಅಂತ ತನಿಖೆ ಆಗ್ಬೇಕಾಯ್ತು ಪರ್ಮಿಷನ್ ಕೊಟ್ಟಿದ್ದ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಗೆ ಆದೇಶ ಸರ್ಕಾರದ ಆದೇಶ ಮಾಡಿದವರು ಯಾರು ಇವೆಲ್ಲವನ್ನ ಬಿಟ್ಟುಬಿಟ್ಟು ಆರ್ ಸಿ ಬಿ ಕೆ ಎಸ್ ಸಿ ಇವ್ರ ಮೇಲೆ ಗೂಬೆ ಅಂತ ಕೆಲಸ ಮಾಡ್ತಾರೆ ಅವ್ರದ್ದೇನು ತಪ್ಪಿಲ್ಲ ಅಂತ ಹೇಳಲ್ಲ ಆದ್ರೆ ಯಜಮಾನ ತಾನೆ ಎಲ್ಲದಕ್ಕೂ ಅನುಮತಿ ಕೊಟ್ಟವ್ರು ನೀರು ಹೆಂಗ್ ಕೊಟ್ರೆ ಅನುಮತಿ ಜನ ಪ್ರಶ್ನೆ ಕೇಳ್ತಾರೆ ಹೆಂಗೆ ಅನುಮತಿ ಕೊಟ್ರಿ ನೀವು ಒಂದೇ ದಿನದಲ್ಲಿ ಇಜೋತ್ಸವ ಮಾಡೋಕ್ಕೆ ಯಾರು ಹೇಳಿದ್ರು ನಿಮಗೆ ಕೆ ಸಿ ಎ ಕೇಳಿತ ನೀವೇ ಎಲ್ಲ ಮಾಡಿದವರು ನೀವೇ ಒತ್ತಡ ಹಾಕಿದವರು ಅವ್ರು ಕೋರ್ಟಲ್ಲಿ ಅಫಿಡವಿಟ್ ಸಬ್ಮಿಟ್ ಮಾಡಿದಾರಲ್ಲ ನಾವೇನು ಮಾಡಬೇಕು ಅಂತ ಇರಲಿಲ್ಲ ರಾಜ್ಯ ಸರ್ಕಾರನೇ ಹೇಳಿದ್ದು ಅಂತ ಅಫಿಡವಿಟ್ ಹಾಕಿದ್ದಾರೆ ಕೋರ್ಟಲ್ಲಿ ಅಫಿಡವಿಟ್ ವಿಧಾನಸಭೆಯಲ್ಲಿ ನಾನು ಪ್ರಸ್ತಾವ ಮಾಡಿದ್ದೀನಿ ಮಾಡಕ್ಕೆ ಹೇಳಿದವರು ನೀವು ಪರ್ಮಿಷನ್ ಕೊಟ್ಟವ್ರು ನೀವು ನಿಮ್ಮ ಮಕ್ಕಳು ಮರಿನೆಲ್ಲ ಕರ್ಕೊಂಡು ಕೂತ್ಕೊಂಡವ್ರು ನೀವು ಫೋಟೋ ಶೋ ಮಾಡ್ಕೊಂಡವ್ರು ನೀವು ಅನ್ನೊಂದ್ ಜನ ಸಾವಿಗ್ ಕೊಲೆಗಾರ ನೀವು ಈಗ ನೋಡಿದ್ರೆ ಆರ್ ಸಿ ಬಿ ಕೆ ಸಿ ಎ ಅವ್ರ ಮೇಲೆ ಆಪಾದನೆ ಹೊರಿಸ್ತಾ ಇದ್ದೀರಾ ಇದರಲ್ಲಿ ಏನು ಊರ್ಲಿಲ್ಲ ಸುಮ್ಮನೆ ಅದೊಂದು ರಿಪೋರ್ಟ್ ಅಷ್ಟೇ ಅದನ್ನ ಮುಚ್ಚಾಕಕ್ಕೆ ಮಾಡಿರುವಂತ ಒಂದು ತನಿಖಾ ಸಂಸ್ಥೆ ಅಷ್ಟೇ ಇದನ್ನ ಮುಚ್ಚಾಕ್ತಾರಷ್ಟೇ ಅದಕ್ಕೆ ಮೂರು ಪೈಸದ ಬೆಲೆ ಇಲ್ಲ ನನ್ಗನ್ಸ್ತತೆ ಕೋರ್ಟ್ ಆದರೂ ಇದ್ರ ಬಗ್ಗೆ ಸಿ ಬಿ ಐ ತನಿಖೆ ಕೊಡಬೇಕು ಆಗ ಮಾತ್ರ ಸತ್ಯಾಸತ್ಯತೆ ಹೊರಗಡೆ ಬರ್ತದೆ ಇಲ್ಲ ಅಂದ್ರೆ ಬರಲ್ಲ ಇದು ಧರ್ಮಸ್ಥಳದ ಕೇಸು ಈ ನಗರ ನಕ್ಸಲ್ರು ಮಾಡದಂತ ಒಂದು ನಾಟಕ ಏನೋ ಸಿಕ್ಕಿಬಿಡುತ್ತೆ ಧರ್ಮಸ್ಥಳದಲ್ಲಿ ಅಂತೇಳಿ ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡಿ ಧರ್ಮಸ್ಥಳಕ್ಕೆ ಯಾರು ಹೋಗ್ದಂಗೆ ಅಲ್ಲಿ ಭೇಟಿ ಮಾಡಿದಂಗೆ ದರ್ಶನ ಮಾಡ್ದಂಗೆ ಇವತ್ತು ಹಾಳು ಮಾಡೋ ಪ್ರಯತ್ನ ಮಾಡಿದವರು ಈ ನಗರ ಈ ತಿಮ್ರೋಡಿ ಗ್ಯಾಂಗು ಈಗ ಅವ್ರ ಮೇಲೆ ಏನ್ ಕ್ರಮಗಳಾಗಿದೆ ಇಷ್ಟು ದಿನ ಆಗಿದೆಯಲ್ಲ ಏನೂ ಇಲ್ಲ ಇನ್ನು ಕೋರ್ಟ್ಗಳಲ್ಲೆಲ್ಲ ಎಲ್ಲ ಕಡೆ ರಿಲೀಫ್ ತಗೊತಾ ಇದಾರೆ ಅವರು ಎಲ್ಲ ಕಡೆ ರಿಲೀಫು ಗಡಿಪಾರು ರಿಲೀಫು ಎಲ್ಲ ರಿಲೀಫು ಯಾಕೆಂದ್ರೆ ಸರಿಯಾಗಿ ವಾದ ಮಣ್ಣೆ ಮಾಡ್ತಾ ಇಲ್ಲ ಕೋರ್ಟ್ಗಳಲ್ಲಿ ಸರ್ಕಾರದ ಪರವಾಗಿ ಯಾರ್ಯಾರು ಹೋಗ್ತಾರೋ ಅವ್ರು ಯಾರು ಸರಿಯಾಗಿ ವಾದವನ್ನ ಮಣ್ಣೆ ಮಾಡ್ತಾ ಇಲ್ಲ ಯಾಕೆಂದ್ರೆ ಇದರಿಂದ ಇರುವಂತದ್ದು ದೊಡ್ಡ ಜಾಲ ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡೋಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆದಂತ ಪಿತೂರಿ ಇದು ಅಂತಾರಾಷ್ಟ್ರೀಯ ಮಟ್ಟದ ದುಡ್ಡು ಬಂದಿದೆ ಇದಕ್ಕೆ ಅದು ತನಿಖೆ ಸರಿಯಾಗಿ ನಡೀತಾ ಇಲ್ಲ ಅದರಿಂದ ಚಾರ್ಜ್ ಶೀಟ್ ಆಗಲಿ ಅದರಲ್ಲಿ ಏನ್ ಬರುತ್ತೋ ನೋಡೋಣ ಈ ಥರ ಮಾಡೋರಿಗೆ ಸರಿಯಾದಂತ ಶಿಕ್ಷೆ ಆಗಬೇಕು ಅಂತೇಳಿ ನಾನು ಆಗ್ರಹವನ್ನ ಮಾಡ್ತಾ